ಯಾರಿಗೆಲ್ಲ ಡ್ರೈವಿಂಗ್ ಬರುತ್ತೆ ಅವರು ತಿಂಗಳಿಗೆ ಮೂವತ್ತರಿಂದ ಮೂವತ್ತೈದು ಸಾವಿರ ದುಡ್ಕೋಬೋದು, ಅದು ಪಾರ್ಟ್ ಟೈಮಲ್ಲಿ. ಈ ವಿಡಿಯೋ ಕಂಪ್ಲೀಟಾಗಿ ನೋಡಿ, ನಿಮಗೆ ಹೆಂಗೆ ಅಂತ ನಾನು ತಿಳಿಸ್ಕೊಡ್ತೀನಿ. ತುಂಬ ಜನ ಡ್ರೈವರ್ಗಳಿಗೆ ಈ ವಿಡಿಯೋ ಹೆಲ್ಪ್ ಆಗುತ್ತೆ, ದಯವಿಟ್ಟು ಶೇರ್ ಮಾಡಿ. ಸರ್, ಒಂದು ರೂಪಾಯಿನೂ ಬೇಕಾಗಿಲ್ಲ, ಒಂದು ರೂಪಾಯಿನೂ ಇನ್ವೆಸ್ಟ್ಮೆಂಟ್ ಮಾಡದೆ ತಿಂಗಳಿಗೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಸಂಪಾದನೆ ಮಾಡ್ಬೋದು. ನೀವು ಯಾವುದೇ ಊರಲ್ಲಿ ಕೂತ್ಕೊಂಡಿದ್ರು ಪರವಾಗಿಲ್ಲ, ಆ ಈ ವಿಡಿಯೋ ನೋಡಿ. ಈ ವಿಡಿಯೋ ನೋಡಿದ್ರೆ ನಿಮಗೆಲ್ಲ ಅರ್ಥ ಆಗುತ್ತೆ. ಈ ವಿಡಿಯೋದಲ್ಲಿ ಪೂರ್ತಿ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಜೊತೆಗೆ ನೀವು ಕಾಲ್ ಮಾಡಿದ್ರೆ ನಾವು ಏನೇನು ಹೇಳ್ಕೊಡ್ತೀವಿ ಪ್ರತಿಯೊಂದು ಹೇಳ್ತೀವಿ. ನೀವು ಯಾವುದೇ ಊರಲ್ಲಿ ಕೂತ್ಕೊಂಡಿದ್ರು ಈ ಬಿಸ್ನೆಸ್ ಮಾಡ್ಬೋದು. ನೀವು ದುಡಿಬೇಕು, ಕೆಲಸ ಕಲಿಬೇಕು ಅಂದರೆ ಈ ವಿಡಿಯೋದಲ್ಲಿ ನೋಡಿದ್ರೆ ನಿಮ್ಗೆ ಅರ್ಥ ಆಗಲ್ಲ. ಆಫೀಸಿಗೆ ಬನ್ನಿ, ನಾವೇನೇನು ಹೇಳ್ಕೊಡ್ತೀವಿ ಅಂತ ಪ್ರತಿಯೊಂದು ನಿಮ್ಗೆ ಡೀಟೇಲಾಗಿ ಇನ್ಫಾರ್ಮೇಷನ್ ಕೊಡ್ತೀವಿ. ಆಮೇಲೆ ನೀವು ಕ್ಲಾಸಿಗೆ ಜಾಯ್ನ್ ಆಗ್ಬೋದು. ಸರ್ ನಮಸ್ತೆ, ನಮ್ಮ ಹೆಸರು ಸತೀಶ್ ಅಂತ. ನಾವೇನಾದರೂ ಓಮ್ ಕಾರ್ ಇನ್ಸ್ಪೆಕ್ಷನ್ ಅಂತ ಮಾಡ್ತಾ ಇದ್ದೀವಿ. ಆಲ್ಮೋಸ್ಟ್ ಏನಂದರೆ ನೈಂಟಿ ನೈಂಟಿ ಅಂತಿಂದ ಈ ಫೀಲ್ಡಲ್ಲಿದ್ದೀವಿ. ಸೊ ನಿಮ್ಗೆ ಏನೇನು ಕಾರ್ ಇನ್ಸ್ಪೆಕ್ಷನ್ ಬಗ್ಗೆ ಹೆಂಗೆಲ್ಲ ಮಾಡಬೇಕು, ಏನೆಲ್ಲ ತಿಳ್ಕೊಬೇಕು, ಮತ್ತು ಏನಾದರೂ ಏನು ಕೆಲಸ ಇಲ್ಲದೆ ಇರೋರು ಈ ಟ್ರೈನಿಂಗ್ ತೊಗೊಂಡ್ರೆ ಏನೆಲ್ಲ ಅದಕ್ಕೆ ಅನುಕೂಲಗಳಾಗುತ್ತೆ, ಸೊ ಅದ್ರ ಬಗ್ಗೆ ಎಲ್ಲ ನಾವು ಕಂಪ್ಲೀಟಾಗಿ ಈ ಇನ್ಸ್ಟಿಟ್ಯೂಟಲ್ಲಿ ಟ್ರೈನಿಂಗ್ ಕೊಡ್ತೀವಿ. ಸೊ ಸುಮಾರು ಆಲ್ಮೋಸ್ಟ್ ಸುಮಾರು ಜನಗಳು ಇದನ್ನು ಬಂದು ಟ್ರೈನಿಂಗ್ ತೊಗೊಂಡು ಸುಮಾರು ಈಗಾಗಲೇ ಸಂಪಾದನೆ ಮಾಡ್ತಾಯಿದ್ದಾರೆ. ಮಿನಿಮಮ್ಮು ಒಂದು ಮೂವತ್ತು ಸಾವಿರದಿಂದ ಮ್ಯಾಕ್ಸಿಮಮ್ ಅವ್ರು ಎಷ್ಟು ಬೇಕಾದ್ರೂ ಸಂಪಾದನೆ ಮಾಡ್ಬೋದು. ಇದರಲ್ಲೇನಂದರೆ ಕಂಪ್ಲೀಟ್ ವೆಹಿಕಲ್ ಇನ್ಫಾರ್ಮೇಷನ್ ಎಲ್ಲನೂ ಕೊಡ್ತೀವಿ. ಬೇಸಿಕ್ ಇನ್ ಬೇಸಿಕ್ ಅಂತಂದರೆ ಕಾರ್ ಹೆಂಗೆ ಚೆಕ್ ಮಾಡೋದು, ಅಂದರೆ ಕಾರ್ ಮೇಂಟೆನೆನ್ಸು, ಕಾರ್ ಅಂದರೆ ಏನು ಅಲ್ಲಿಂದ ಶುರು ಮಾಡಿಕೊಂಡು ಪ್ರತಿಯೊಂದು ಹೇಳ್ಕೊಡ್ತೀವಿ. ನೀವು ಡಾಕ್ಯುಮೆಂಟೇಷನ್ ಇರ್ಬೋದು, ಇನ್ಸ್ಪೆಕ್ಷನ್ ಇರ್ಬೋದು, ಅದು ಆಕ್ಸಿಡೆಂಟ್ ಆಕ್ಸಿಡೆಂಟ್ ವೆಹಿಕಲ್ ಇರ್ಬೋದು, ಫ್ಲಡ್ ಎಫೆಕ್ಟ್ ಇರ್ಬೋದು, ಅಥವಾ ಮೇಜರ್ ಮೈನರ್ ಆಕ್ಸಿಡೆಂಟ್ಸ್ ಇರ್ಬೋದು, ಮತ್ತು ಏನೇ ಏನೆಲ್ಲ ಸಮಸ್ಯೆಗಳಿದೆ ಪ್ರತಿಯೊಂದನ್ನು ಹೆಂಗೆ ಚೆಕ್ ಮಾಡಬೇಕು ಅನ್ನೋದು ಹೇಳ್ಕೊಡ್ತೀವಿ. ಮೇಯ್ನಾಗಿ ಮೀಟರ್ ಟ್ಯಾಂಪರಿಂಗ್ ಹೆಂಗೆ ಮಾಡ್ತಾರೆ, ಆಯಿತಾ. ಸೊ ಆಮೇಲೆ ಗಾಡಿ ಅಂದಮೇಲೆ ಏನೆಲ್ಲ ಸ್ಪೇರ್ ಪಾರ್ಟ್ಸ್ಗಳು ಬರುತ್ತೆ, ಅದು ಹೋಗಿದ್ರೆ ಏನೇನು ಎಷ್ಟು ಖರ್ಚುಗಳು ಬರುತ್ತೆ, ಇದನ್ನೆಲ್ಲ ನಾವು ಹೇಳ್ಕೊಡ್ತೀವಿ. ಈ ಟ್ರೈನಿಂಗ್ ಇನ್ಸ್ಟಿಟ್ಯೂಟಲ್ಲಿ ನಿಮ್ಗೆ ಪ್ರತಿಯೊಂದು ಹೇಳ್ಕೊಡೋಕೆ ಮಾಡ್ತೀವಿ. ಮತ್ತು ಇದು ಕೆಲವು ಬಿಸ್ನೆಸ್ಗಳು ಇದೆ, ಆಟೋಮೊಬೈಲ್ ಸಂಬಂಧಪಟ್ಟಿದ್ದ ಬಿಸ್ನೆಸ್ಗಳಿದ್ದಾವೆ, ಅದನ್ನು ಹೇಳ್ಕೊಡ್ತೀವಿ. ಯಾವ್ಯಾವ ಥರ ಬಿಸ್ನೆಸ್ಗಳಿದೆ, ಇನ್ವೆಸ್ಟ್ಮೆಂಟು, ವಿತೌಟ್ ಇನ್ವೆಸ್ಟ್ಮೆಂಟ್ ಕೂಡ ಮಾಡ್ಬೋದು. ಇದು ಬರೀ ಹೇಳ್ತಾ ಇದ್ದೀನಿ, ಬರೀ ನೀವು ಐದು ಸಾವಿರ ರೂಪಾಯಿ ಇದ್ದರೂ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು. ಆ ಲೆವೆಲ್ಗೆ ಯೋಚನೆ ಮಾಡ್ಕೊಂಡು ನಿಮಗೆ ಯೋಚನೆ ಮಾಡಿ. ಐದು ಸಾವಿರ ರೂಪಾಯಿ ಬಿಸ್ನೆಸ್ಸಲ್ಲಿ ಯಾವುದೋ ಬಿಸ್ನೆಸ್ ಇಲ್ಲ. ಐದು ಸಾವಿರ ರೂಪಾಯಲ್ಲಿ ಸ್ಟಾರ್ಟ್ ಮಾಡೋಂಥ ಬಿಸ್ನೆಸ್ಗಳು ಈ ಆಟೋಮೊಬೈಲ್ ಫೀಲ್ಡಲ್ಲಿ ಯಾವುದೂ ಇಲ್ಲ. ಆದರೆ ನಿಮಗೆ ನಾವು ಹೇಳ್ಕೊಡ್ತೀವಿ ಯಾವ ಥರ ಮಾಡಬೇಕು, ಹೆಂಗೆ ಇದು ಕ ನಮ್ಮ ಹತ್ರ ಟ್ರೈನಿಂಗ್ ತೊಗೊಂಡ್ಮೇಲೆ ಏನೆಲ್ಲ ನಿಮಗೆ ಅದರಿಂದ ಅಡ್ವಾಂಟೇಜ್ ಆಗುತ್ತೆ. ಮತ್ತು ಆರು ದಿವಸದಲ್ಲಿ ಇನ್ಸ್ಪೆಕ್ಷನ್ ನಾವು ಹೇಳ್ಕೊಡ್ತೀವಿ. ಆರು ದಿವಸ ಕಾರ್ ಹೆಂಗೆ ಚೆಕ್ ಮಾಡಬೇಕು ಅನ್ನೋದು ಹೇಳ್ಕೊಡ್ತೀವಿ. ಸರ್, ಇದರಲ್ಲಿ ಸುಮಾರು ಬಿಸ್ನೆಸ್ಗಳಿದೆ, ಒಂದು ಎರಡು ಅಂತಲ್ಲ. ಈಗೇನಂತಂದರೆ ಇವಾಗ ವೆಹಿಕಲ್ ಇನ್ಸ್ಪೆಕ್ಷನ್ ಅಂದರೆ ಒಂದು ನಾಲ್ಕೈದು ಥರ ಇನ್ಸ್ಪೆಕ್ಷನ್ ಬರುತ್ತೆ. ಸೊ ಇನ್ಶೂರೆನ್ಸ್ ಕಂಪ್ನಿಗೆ ಒಂಥರ ಇನ್ಸ್ಪೆಕ್ಷನ್ ಮಾಡ್ತಾರೆ, ಫೈನಾನ್ಸ್ ಕಂಪ್ನಿಗೆ ಒಂಥರ ಇನ್ಸ್ಪೆಕ್ಷನ್ ಮಾಡ್ತಾರೆ, vehicle new vehicle, use vehicle, P D I ಒಂಥರ ಮಾಡ್ತಾರೆ ಕಂಪ್ನಿಗಳಲ್ಲಿ, ಶೋರೂಮ್ಸ್ಗಳಲ್ಲಿ. ಅದು ಬಿಟ್ಟು ಈಗ ನೀವೇ ಇನ್ಸ್ಪೆಕ್ಷನ್ ಮಾಡಿ ಇನ್ನೊಬ್ಬರಿಗೆ ಗಾಡಿ ಕೊಡಿಸುವಾಗ ಹೆಲ್ಪ್ ಮಾಡ್ಬೋದು. ಪ್ರ ಅದ್ರ ಜೊತೆಗೆ ನೀವೇ ಗಾಡಿ ತೊಗೊಂಡು ಸೇಲ್ ಮಾಡೋದು ಕೂಡ ಇನ್ಸ್ಪೆಕ್ಷನ್ ಮಾಡ್ಕೋಬೋದು. ಇದು ಇಷ್ಟಕ್ಕೂ ಯೂಸ್ ಆಗುತ್ತೆ. ಸೊ ಅದರಲ್ಲಿ ನೀವು ಬೇಸಿಕ್ಕು ನಾವು ಏನು ಹೇಳ್ಕೊಡ್ತೀವಿ ಅದನ್ನು ಶುರು ಮಾಡಿದ್ರೆ ನಿಮಗೆ ಆಮೇಲೆ ಫ್ಯೂಚರಲ್ಲಿ ನೀವು ಮೆಕ್ಯಾನಿಕ್ ಆಗ್ಬೋದು, ಇಲ್ಲ ಇದರಲ್ಲಿ ಆಟೋಮೇಷನ್ ಕಲಿಬೋದು. ಮತ್ತು ಬೇರೆ ಬೇರೆ ಎಲ್ಲ ಸುಮಾರು ದೊಡ್ಡದು ಫೀಲ್ಡ್ ಇದು. ಸೊ ಹಂಗಾಗಿ ಅದಕ್ಕೆಲ್ಲ ಈಸಿ ಮೇನ್ ಬೇಕಾಗಿರೋದು ನಿಮ್ಮ ವೆಹಿಕಲ್ದು ಬೇಸಿಕ್ ಕಲ್ತ್ಕೊಳ್ಳೇಬೇಕು. ಆ ಬೇಸಿಕ್ಕನ್ನ ನಾವು ಹೇಳ್ಕೊಡ್ತೀವಿ ಸರ್. ಇದು ಸಿಕ್ಸ್ ಡೇಸ್ ಕೋರ್ಸು. ಸಿಕ್ಸ್ ಡೇಸಲ್ಲಿ ಆ್ಯಕ್ಚುಲಿ ಏನಂದರೆ batch wise every Monday start ಆಗುತ್ತೆ. ಮಂಡೇಲಿ ಲೆವೆನ್ ಟು ಫೋರ್ ಅಥವಾ ಫೋರ್ ತರ್ಟಿವರೆಗೂ ಇರುತ್ತೆ. ಇದರಲ್ಲಿ ನೀವು ಕಲ್ತ್ಕೊಂಡ್ರೆ ನೀವು ಓನಾಗಿ ಜಾಬ್ ಮಾಡೋ ಅಂಥದ್ದು ಇದು. ನೀವೆಲ್ಲೂ ಬೇರೆ ಕಡೆ ಕೆಲ್ಸಕ್ಕೆ ಹೋದರೆ ನೀವು ಜಾಸ್ತಿ ಅಂದರೆ ಒಂದು ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ದುಡ್ಕೋತೀರ. ಇದರಲ್ಲಿ ಅನ್ಲಿಮಿಟೆಡು ಇಪ್ಪತ್ತೈದು ಸಾವಿರ ಮಿನಿಮಮ್ಮು. ನೀವು ಮ್ಯಾಕ್ಸಿಮಮ್ ಎಷ್ಟು ಬೇಕಾದ್ರೂ ಸಂಪಾದನೆ ಮಾಡ್ಬೋದು. ಆದರೆ ನೀವು ಎಲ್ಲೂ ಲಾಸ್ ಆಗದೇ ಇರೋ ರೀತಿ ನಾವು ಬ್ಯಾಕಪ್ಪಲ್ಲಿ ಇರ್ತೀವಿ. ಯಾವ ಯಾವುದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಯಾವುದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಬಾರ್ದು, ಪ್ರತಿಯೊಂದನ್ನು ನಾವು ಹೇಳ್ಕೊಡ್ತೀವಿ ನಿಮಗೆ. ಖಂಡಿತ ಪ್ರಾಕ್ಟಿಕಲ್ಲು ಆಕ್ಸಿಡೆಂಟ್ ಆಗಿರೋ ಗಾಡಿಗಳು ತೋರಿಸ್ತೀವಿ, ಟ್ಯಾಂಪರ್ ಆಗಿರೋ ಗಾಡಿಗಳು ತೋರಿಸ್ತೀವಿ, ಮತ್ತು ಏನೆಲ್ಲ ಸ್ಪೇರ್ ಪಾರ್ಟ್ಸ್ ಹೋಗಿರುತ್ತೆ, ಅದ್ರದ್ದು ಎಷ್ಟು ಖರ್ಚು ಬರುತ್ತೆ, ಇದನ್ನೆಲ್ಲ ಡೀಟೇಲಾಗಿ ಹೇಳ್ಕೊಡ್ತೀವಿ ನಿಮಗೆ. ಸರ್, ಊರಲ್ಲಿ ಅನ್ನೋದು ಊರಲ್ಲಿ ಅವ್ರಿಗೆ ಸ್ವಲ್ಪ ಆಪ್ಷನ್ಸ್ ಕಮ್ಮಿ ಇರುತ್ತೆ, ಆದರೂ ಕೂಡ ಮಾಡ್ಬೋದು. ಆದರೆ ಬೆಂಗಳೂರಲ್ಲಿ ಸ್ವಲ್ಪ ಜಾಸ್ತಿ ಆಪ್ಷನ್ಸ್ ಇರುತ್ತೆ. ಮತ್ತು ಇನ್ನೊಂದು ಊರುಗಳ ಕಡೆ ಇರೋರು ಸ್ವಲ್ಪ ಡ್ರೈವಿಂಗ್ ಗೊತ್ತಿರೋರು ಇದ್ದರೆ ದಯವಿಟ್ಟು ಬನ್ನಿ, ಇದಂತೂ ತುಂಬ ಹೆಲ್ಪ್ ಆಗುತ್ತೆ. ನೀವಂತೂ ಬೇಜಾನು ಎಕ್ಸ್ಪ್ಯಾಂಡ್ ಮಾಡ್ಕೋಬೋದು ನಿಮ್ಮ ಬಿಸ್ನೆಸ್ನ. ಇದು ಲೈ ಲೈಫ್ ಟೈಮ್ ಬಿಸ್ನೆಸ್ ಆಗು ಮಾಡ್ಕೋಬೋದು. ಸರ್, ಇದು ಕೋರ್ಸ್ ಬಂದು ಆಲ್ಮೋಸ್ಟು ಸಿಕ್ಸ್ ಡೇಸು. ಅಕಸ್ಮಾತ್ ನಿಮಗೆ ಆರು ದಿವಸದಲ್ಲಿ ಕಲಿಯೋಕ್ಕಾಗಿಲ್ಲ ಅಂದರೆ ಮತ್ತೆ ಇನ್ನೊಂದು ಬ್ಯಾಚ್ ಫ್ರೀ ಕೊಡ್ತೀವಿ, ಆಯಿತಾ? ಇನ್ನೂ ಆರು ದಿವಸ ಬಂದು ಕಲ್ತ್ಕೋಬೋದು. ಇದು ಬಂದು ಟೋಟಲ್ಲು ನಿಮಗೆ ಕಾಸ್ಟ್ ಬಂದು ಟ್ವೆಂಟಿ ಸೆವೆನ್ ತೌಸಂಡ್ ಆಗುತ್ತೆ. ನಾನು ನಮ್ಮ ಫೋನ್ ನಂಬರ್ ಕೊಟ್ಟಿದ್ದೀವಿ, triple eight zero double nine sorry triple eight zero double three double nine double nine ಅಂತ. ಈ ನಂಬರ್ಗೆ ಕಾಲ್ ಮಾಡಿ, ನಾವು ರಿಸೀವ್ ಮಾಡ್ಕೊಂಡು ನಿಮ್ಗೆ ಏನಿದೆ ಡೌಟ್ಸ್ ಕ್ಲಿಯರ್ ಮಾಡ್ತೀವಿ. ಮತ್ತು ಯಾವ ಬೇಕಾದ್ರೂ ಕಾಲ್ ನೀವು ಬಂದು ಸ್ವಲ್ಪ ಅಡ್ವಾನ್ಸ್ ಪೇ ಮಾಡಿಬಿಟ್ಟು ಕ್ಲಾಸ್ ಯಾವಾಗ ಸ್ಟಾರ್ಟ್ ಆಗುತ್ತೋ ಅವಾಗ ಜಾಯ್ನ್ ಆಗ್ಬೋದು. ಇದು ಬಂದು ಬೆಂಗಳೂರಲ್ಲಿ ಪೀಣ್ಯ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಬರುತ್ತೆ. ಸೊ ಇದು ನೀವು ಕಾಲ್ ಮಾಡಿದ್ರೆ ನಾವು ಅಡ್ರೆಸ್ ಹೇಳ್ತೀವಿ ಅಥವಾ ಲೊಕೇಶನ್ ಕಳಿಸ್ತೀವಿ.